ನಮಸ್ತೆ, ಇದು Tanvitha's mom kitchen. ಇವತ್ತು ನಾವು ರೆಸ್ಟೋರೆಂಟ್ ಸ್ಟೈಲ್ದ ghee ರೈಸ್ ಮಾಡೋಣ್ರಿ. ಅದಕ್ಕೆ ಉದ್ದಕ್ಕೆ ಹೆಚ್ಕೊಂಡಿರೋ ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ, ಎರಡು ಪಲಾವ್ ಎಲೆ, ghee ರೈಸಿಗೆ ghee ಬೇಕಲ್ಲ, ghee, ಕೊತ್ತಂಬರಿ ಮತ್ತು ಹೆಚ್ಚಿಟ್ಕೊಂಡಿರೋ ಪುದೀನ ಮತ್ತು ಸ್ವಲ್ಪ ಎಣ್ಣೆ. ಸ್ಟವ್ ಹಚ್ಕೊಂಡು ಒಂದು ಬೋಗಾಣಿ ಇಟ್ಕೊರಿ. ಬೋಗಾಣಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ತುಪ್ಪ ಹಾಕೋರಿ. ತುಪ್ಪ ಇಷ್ಟಪಡೋರು ಹಾಕ್ಕೊರಿ, ಇಲ್ಲ ಮ್ಯಾಲೆ ಹಾಕೊಂಡು ತಿಂದರೂ ನಡಿತೈತಿ. ತುಪ್ಪನ ಹೈ ಫ್ಲೇಮ್ನಾಗ ಒಲಿನ ಇಟ್ಟು ಹಾಕಬೇಡ್ರಿ, ಇಲ್ಲ ಒಂಥರ ಭಾಳ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಎರಡು ಪಲಾವ್ ಎಲೆ ಹೆಚ್ಚಿಟ್ಕೊಂಡ್ರು ಉದ್ದನ ಉಳ್ಳಾಗಡ್ಡಿ ಹಾಕ್ಕೊಂಡು ಒಂದೆರಡು ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ನಿಮ್ಗೆ ಆಪ್ಷನಲ್, ಒಬ್ರೊಬ್ರು ಸೈಡ್ ದಾಲ್ ಏನಾದರೂ ಹಾಕ್ಕೊಂಡು ತಿಂತಾರೆ. ಸ್ಪೈಸಿ ಬೇಕಂದ್ರೆ ಒಂದೆರಡು ಎಕ್ಸ್ಟ್ರಾ ಹಾಕ್ಕೋರಿ. ನಮ್ಮನೆ ಮಗು ತಿನ್ನುತ್ತನ ಕಾರಣಕ್ಕೆ ಎರಡು ಹಾಕೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ. ಹಾಕ್ಕೊಂಡ್ಮೇಲೆ ಸ್ವಲ್ಪ ಕಲಸ್ಕೊರಿ. ಕಲಸ್ಕೊಂಡ್ಮೇಲೆ ಅದಕ್ಕೆ ಪುದೀನ ಹಾಕೋರಿ, ಕೊತ್ತಂಬರಿ ಹಾಕೋರಿ. ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕಿರಿ. ಅಂದರೆ ನೀವು ಎಷ್ಟು ಕ್ವಾಂಟಿಟಿ ಅನ್ನ ಮಾಡ್ತೀರಿ ಅಷ್ಟು ನೀರು, ಅಷ್ಟು ಮಸಾಲೆ ಮಾಡ್ಕೋಬೋದು ನೀವು. ಅದಕ್ಕೆ ಉಪ್ಪು ಆ್ಯಡ್ ಮಾಡಿರಿ. ಉಪ್ಪು ನೀರು ಕುದಿಯೋ ಹೊತ್ನ್ಯಾಗ ಆ್ಯಡ್ ಮಾಡ್ಕೊರಿ, ಇಲ್ಲ ಮುಂಚೆನೇ ಆ್ಯಡ್ ಮಾಡ್ಕೊಂಡ್ರೆ ಅದು ನಿಮ್ಮ ಇಷ್ಟ. ಅದಕ್ಕೆ ಏನು ಮಾಡಿರಿ, ತೊಳೆದಿಟ್ಕೊಂಡಿರೋ ಅಕ್ಕಿ. ಆಪ್ಷನಲ್ಲಾಗಿ ನೀವು ಬಾಸುಮತಿ ರೈಸ್ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಫ್ಲೇವರು ಬೇರೆ ಬರ್ತೈತಿ. ಇಷ್ಟಪಡದೇ ಇರೋರು ನಾರ್ಮಲ್ ಅಕ್ಕಿಲಿ ಮಾಡ್ಕೊಂಡು ಮುಗೀತ್ರಿ. ಇಷ್ಟೇ simple ghee rice. Thank you for watching.